ವಿಷಯ ಮುಖ ಹರಿಯೋದಿಲ್ರಿ, ಪ್ರಕೃತಿ ಗುಣ ಹರಿಯೋದಿಲ್ಲ, ಹಸಿವು ತೃಷ ಹರಿಯೋದಿಲ್ಲ. ಹಸಿವಾದ್ರೂ ನೆಟ್ಟಗೆ ಕೆಳಮುಖ ಹರಿತಕ್ಕಂಥ ಪ್ರಾಣ ತನ್ನ ಕುಂಡಲಿಯ ಭಾಗದಿಂದ ಮೂಲಾಧಾರ ಚಕ್ರದಿಂದ ಊರ್ಧ್ವ ಮುಖ ಮೇಲ್ಗಡೆ ಹರಿತೈತ್ರಿ. ಹಸಿವನ್ನು ನೀಗಿಸ್ಬಿಡ್ತದೆ ಅದು ಸಹಜವಾಗಿ, ನ್ಯಾಚುರಲಿ. ಆ ಹಸಿವನ್ನು ನೀಗಿಸ್ಕೊಳ್ಳುವಂತ ಕೆಪಾಬಿಲಿಟಿ ಒಳಗಡೆ ಪ್ರಾಣ ಅದು ಬ್ರೈನ್ ಕಡೆಯಿಂದ ಕ್ಯಾಚ್ ಮಾಡ್ಕೊಳ್ತಾ, ಅದು ಕ್ಯಾಚ್ ಮಾಡ್ಕೊಳ್ತಾ ಹೋಗುತ್ತೆ ಅದು. ಯಾಕಂದ್ರೆ ಅಲ್ಲಿ ನೋಡ್ಬೇಕು, ಒಬ್ಬರು ವೇಶ್ಯ ಮಾಡ್ತಕ್ಕಂಥ ಹೆಣ್ಮಗಳು ಅವಳಿಗೆ ಧರ್ಮ ಬೋಧನೆಯನ್ನು ಮಾಡಿ, ಧರ್ಮ ಅಂದ್ರೆ ಏನ್ ನಾನು ಹೇಳ್ದಲ್ಲ ಆವಾಗ್ಲೇನೆ, ಸತ್ಯ ಸದಾಚಾರವೇ ಧರ್ಮ. ಧರ್ಮ ಅಂದ್ರೆ ನಾವು ರೂಪಿಸ್ಕೊಂಡಿರ್ತಕ್ಕಂಥ ಬಾಂಡೇಜಸ್ ಅಲ್ಲ ಅದು, ನಾವು ನಿರ್ಮಿತ ಬಾಂಡ್ ಧರ್ಮ ಅಲ್ಲ ಅದು, ನ್ಯಾಚುರಲ್ ಧರ್ಮ ಅದು, ಸತ್ಯ ಸದಾಚಾರ, ಸತ್ಯದಡೆಗೆ ಹೆಜ್ಜೆ ಹಾಕ್ತಕ್ಕಂಥದ್ದೇ ಧರ್ಮ ಅದು.
ಏ ಅದೇನ
ಸೊ ಹಾಗಾಗಿ ಅವರು ಆ ವೇಷ ಮಾಡ್ತಕ್ಕಂಥ ಹೆಣ್ಮಕ್ಳಿಗೆ ಕರ್ಕೊಂತಂದು ಅವರಿಗೆ ಈ ಶರೀರ ಅನ್ನೋದು ಭೋಗ ವಸ್ತು ಅಲ್ಲವ, ಈ ಶರೀರ ಬಂದಿದೆ ಅಂದ್ರೆ ಒಂದು ಕಾರಣ ನಿಮಿತ್ತವಾಗಿ ಬಂದಿದೆ, ಹಾಗಾಗಿ ಕಾರಣಕ್ಕೋಸ್ಕರ ಬಂದಿದೆ ಅಂದ್ರೆ ಆ ಕಾರ್ಯವನ್ನ ಮಾಡಬೇಕು ನೀನು. ಮುಕ್ತಿಯ ಪದವನ್ನ ನೈದ್ಲಿಕ್ಕೆ ಈ ಮನುಷ್ಯ ಜನ್ಮ ಬಂದಿದೀಯವ್ವ, ಕಾಯಕ ಮಾಡು, ನಿನಗೊಂದು ಜೀವನ ಬೇಕಾದ್ರೆ ಒಂದು ಗಂಡನ ಕಟ್ ಮದುವೆ ಮಾಡಿದ್ರು, ಆಕೆ ಗೃಹಸ್ಥ ಜೀವನವನ್ನ ಅವಕಾಶ ಮಾಡಿಕೊಟ್ರು. ಅವಳಲ್ಲೇ ಆಕಿ ತನ್ನ ಕಾಯಕದ ಜೊತೆಗೆ ಅಂಗೈಯಲ್ಲಿ ಲಿಂಗನ ಇಟ್ಕೊಳ್ಳು ಅಧ್ಯಾತ್ಮದ ಮೇಲೆ ತುದಿಯನ್ನ ಏರಿದ್ರ ಆ ತಾಯಿಯವರು. ಆಕೆಗೆ ಎನ್ಲೈಟ್ಮೆಂಟ್, ಆಕೆ ಜ್ಞಾನೋದಯ ಆಯ್ತು. ಆ ವೇಷ ಮಾಡ್ತಕ್ಕಂಥ ಹೆಣ್ಮಕ್ಳಿಗೆ ಪರಿವರ್ತನೆ ಅವಕಾಶ ಇದೆ. ನಮ್ ಕಡೆ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಕ್ಯಾರೆಕ್ಟರ್ is loss, ಏನು ಎವ್ರಿಥಿಂಗ್ is loss ಅಂತ ಹೇಳ್ತಾರಿಲ್ಲ, ಹಾಗೇನಿಲ್ಲ. ಸತ್ಯ ಮಾತು ಸ್ಟೇಟ್ಮೆಂಟ್. ಅದಕ್ಕೆ ಬಸವಣ್ಣವ್ರು ಒಂದು ಅವಕಾಶ ಕೊಡ್ತಾರೆ, take it one more opportunity ಅಂತಾರೆ. ತಗೋ ಇನ್ನೊಂದು ಅಪಾರ್ಚುನಿಟಿ, ನಿನ್ಗೆ ಅವಕಾಶ ಇದೆ, ಆದ್ರೆ ಹೊಳ್ಳಿ ಹೊಳ್ಳಿ ಮತ್ತೆ ಅದೇ ತಪ್ಪು ಮಾಡಬೇಡ ಅಂತ ಹೇಳ್ತಾರೆ ಅವ್ರು. ತಪ್ಪಾಗಿದೆಯೋ ತಿಳುವಳಿಕೆ ಇದ್ದೋ ಇಲ್ಲೋ ಗೊತ್ತಾಗಿಲ್ಲ, ತಪ್ಪಾಗಿದೆ, ಮತ್ತೊಂದು ಅವಕಾಶ ತಗೋ ಬಾ, ನಿನ್ಗೆ ಅವಕಾಶ ಕೊಡ್ತೀನಿ, ಅಪಾರ್ಚುನಿಟಿ ಕೊಡ್ತೀನಿ ತಗೋ, ಬದಲಾವಣೆ ಮಾಡ್ಕೋ ಅಂತ ಹೇಳಿ ವೇಷ ಮಾಡ್ತಾ ಹೆಣ್ಮಕ್ಳು ಎನ್ಲೈಟ್ಮೆಂಟ್ ಮಾಡಿಸಿದ್ರಲ್ಲಿ 16,000 ಹೆಣ್ಮಕ್ಳು ಬಸವ ಕಲ್ಯಾಣ ಆ ಭಾಗದಲ್ಲಿ 2ನೇ ಶತಮಾನದಲ್ಲಿ ಇದ್ರಂತೆ ವೇಷ ಮಾಡ್ತಕ್ಕಂಥವ್ರು, ರೆಡ್ ಅಲರ್ಟ್ ಅಂತ ಹೇಳ್ತಿಲ್ಲ. ಅಂತ ತಾಯಿಂದ್ರಿಗೆ ಲಿಂಗದ ನಿಕ್ಷೆ ತತ್ತು ಅವರಿಗೆ ಯೋಗಿನಿಯರನ್ನಾಗಿ ಮಾಡಿದ್ರು ಬಸವಣ್ಣನವರು. ಅಷ್ಟೇ ಅಲ್ರಿ, ಕಸ ಗುರ್ತಕ್ಕಂಥ ಸತ್ಯಕ್ಕೆ ಕರ್ಕೊಂತಂದು ವಚನಗಳ ಆಕೆಗೆ ಜ್ಞಾನ ಬೋಧನೆ ಮಾಡಿದ್ರು, ಹಂಗೆ ಲಿಂಗ ಕೊಟ್ಟಿದ್ರು, ಗುರುಮುಖೀನವಾಗಿ ಲಿಂಗವನ್ನು ಕೊಟ್ಟರು. ಆಕೆ ಲಿಂಗವನ್ನು ಹಿಡ್ಕೊಂಡು ಏಕಾಗ್ರತೆ ಮೂಲಕ ತನ್ನ ಮನಸ್ಸನ್ನ ನಿಗ್ರಹ ಮಾಡಿಕೊಂಡು ಪಂಚೇಂದ್ರಿಯಗಳನ್ನು ಬಹಿರ್ಮುಖವಾಗಿರ್ತಕ್ಕಂಥ ಪಂಚೇಂದ್ರಿಯಗಳನ್ನ ಒಳಮುಖ ಹರ್ಕೊಂಡು ಆಕೆ ತನ್ನ ಜ್ಞಾನೋದಯ ಮಾಡ್ಕೊಳ್ಳೋಳು. ಅಂದ್ರೆ ನಾನು ಯಾರು ಅನ್ನೋ ಅಂತಂದ್ರೆ ಕಂಡುಕೊಂಡಳು ಆಕೆ. I am not showing is physical body. ಆಕೆ ಗೊತ್ತಾಯ್ತು ನಾನು ಅಂತವ್ರು ಶರೀರ ಅಲ್ಲ, ಇದಕ್ಕೆ ಆಧಾರವಾಗಿರ್ತಕ್ಕಂಥ ಆತ್ಮ, ಅದು ಪರಮಾತ್ಮನ ಅಂಶ. ಹಾಗಾದ್ರೆ ಅವನ ಕಡೆ ಅದರಲ್ಲಿದೆ. ಸಮುದ್ರದಿಂದ ಒಂದು ಹನಿ ಪಕ್ಕಕ್ಕೆ ಟೆಸ್ಟ್ ಮಾಡಿ ನೋಡಿದ್ರೆ ಎರಡರಲ್ಲಿ ಈಕ್ವಲ್ ಟೆಸ್ಟ್ ಬರುತ್ತೆ, ಹೌದಲ್ಲ? ಎರಡರಲ್ಲಿ ಸೇಮ್ ಬರುತ್ತೆ ಒಳಗಡೆ ನೀವು ಟೆಸ್ಟ್ ಮಾಡಿ ನೋಡಿದ್ರೆ. ಹಾಗೆ ಈ ಪರಮಾತ್ಮನಿಂದ ತೋರ್ಲಿಕ್ಕೆ ಭಿನ್ನವಾಗಿರ್ತಕ್ಕಂಥ ಆತ್ಮನಲ್ಲಿ ಅವನೇ ಅಂಶ ಇದೆ, ಅದು ಪ್ರಕಟ ಆಗ್ಬೇಕು. ಪ್ರಕಟ ಆಗ್ಬೇಕಾದ್ರೆ ಸದಾಚಾರ, ಅದಕ್ಕೊಂದು ಯೋಗ ಮಾರ್ಗ ಅನುಸರಿಸಲೇಬೇಕಾಗುತ್ತೆ. ಅಂದ್ರೆ ಎಂತೆಂಥವ್ರೆಲ್ಲವೂ ಕೂಡ ಅಲ್ಲಿ ಎನ್ಲೈಟ್ಮೆಂಟ್ ಪಡ್ಕೊಂಡಿರಂತ 770 ಜನ ಕಲ್ಯಾಣಕ್ಕೆ ಬರ್ಬೇಕು, ನೋಡ್ಬೇಕು ಅನ್ನೋದು ಗವಿ ಇದೆ. ಕಲ್ಯಾಣದಲ್ಲಿ ದೊಡ್ಡ ದೊಡ್ಡ ನಿಮ್ಮ ಬೆಂಗಳೂರು KR ಪೇಟೆ ಅಂತ ಬಿಲ್ಡಿಂಗ್ ಕಾಣಿಸೋದಿಲ್ರಿ, ಸಣ್ಣ ಸಣ್ಣ ಗವಿಗಳು ಕಾಣಿಸ್ತದೆ. ಅಲ್ಲಿ ಅಧ್ಯಾತ್ಮದ ಕಂಪು ಇದೆ, ವೈರಾಗ್ಯದ ಕಂಪು ಇದೆ, ಜ್ಞಾನದ ಕಂಪು ಇದೆ. ಹೀರ್ಕೋಬೇಕಲ್ಲಿ. ಇವಾಗ್ಲೂ ಬಹಳ ದೂರದಿಂದ ಬಂದು ಗೊತ್ತಿರ್ಲಾರ್ದನ ಶಿವಯೋಗ ಸಾಧನೆ ಮಾಡ್ತಿರ್ತಾರೆ ಎಲ್ರಿ ಇಟ್ಕೊಂಡು ಕಲ್ಯಾಣದೊಳಗಡೆ. ಅಂದ್ರೆ ಮನುಷ್ಯ ಜನ್ಮ ಈ ಭೂಮಿಗೆ ಬಂದಿರೋದು ಬಂದಿರೋ ಅವನು ಸೃಷ್ಟಿ ಮಾಡಿರ್ತಕ್ಕಂತ ಈ ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ ಇವೆಲ್ಲವನ್ನ ಸೃಷ್ಟಿ ಮಾಡಿರ್ತಕ್ಕಂತ ಜೀವ ಜಗತ್ತನ್ನ ನೋಡ್ಕೊಂಡು ಆನಂದವಾಗಿದ್ಕೊಂಡು ಸಾಧನಾತ್ಮಕವಾಗಿ ತೊಡ್ಕೊಂಡು ನೀನು ಮತ್ತೆ ನನ್ನಲ್ಲಿ ಕೂಡು ಅನ್ನೋದಕ್ಕೋಸ್ಕರ ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥ ಅಭೂತಪೂರ್ವವಾದ ಜನ್ಮ ಇದು. ಇದೊಂದು ಅಪಾರ್ಚುನಿಟಿ ಹೋಯ್ತು ಅಂದ್ರೆ ಮತ್ತೆ ಸಿಗೋದಿಲ್ರಿ ಅಣ್ಣವರ, ಅವರ ಮತ್ತೆ ಸಿಗೋದಿಲ್ಲ. ಅರ್ಥ ಮಾಡ್ಕೊಳ್ರಿ. ಈ ಮನುಷ್ಯ ಜನ್ಮ ಒಂದ್ಸಲ ಅವಕಾಶ ಕೊಟ್ಟಿರ್ತಾನೆ. 10ನೇ ಎಲ್ಲರೂ ಪಾಸ್ ಆಗಿರಲ್ಲ ಇಲ್ಲಿ? ಸಲ 10ನೇ ಪಾಸ್ ಆಗಿರಲ್ಲ? ಒಂದೇ ಸಲ ಪಾಸ್ ಆಗಿರ ಇಲ್ವೋ? ಖರೆ ಹೇಳ್ರಿ, ಪಾಸ್ ಆಗಿರಲ್ಲ. ಎಷ್ಟು ಸಲ ಅಪಾರ್ಚುನಿಟಿ ಕೊಡ್ತಾರೆ 10ನೇ ಪಾಸ್ ಆಗ್ಲಿಕ್ಕೆ? ಒಂದ್ಸಲ ಪಾಸ್ ಆದ್ರೆ ಓಕೆ, ಫೇಲ್ ಆದ್ರೆ ಸೆಕೆಂಡ್ ಟರ್ಮ್ ಅವಕಾಶ ಕೊಡ್ತಾರೆ. ಸೆಕೆಂಡ್ ಸಲ ಪಾಸ್ ಫೇಲ್ ಆದ್ರೆ ಥರ್ಡ್ ಅಟೆಂಪ್ಟ್ ಅಲ್ಲಿ ಕೊಡ್ತಾರೆ.
ಇನ್ನೊಂದ್ಸಾರಿ.
ಥರ್ಡ್ ಸಲ ಫೇಲ್ ಆದ್ರೆ ಮುಗೀತು, ಮತ್ತೆ 10th first ಇಂದ ಕಟ್ಬೇಕು ನೀನು, ಹೌದು ತಾನೆ? ಹಾಗೇನೆ ಮನುಷ್ಯ ಜನ್ಮ ಒಂದು ಅವಕಾಶ ಕೊಟ್ಟಿರ್ತಾರೆ ನಮ್ಗೆ. ಇದು ಎಷ್ಟನೇ ಜನ್ಮದ ಗೊತ್ತಿಲ್ಲ. ಅಪ್ಪ ಬಸವಣ್ಣ ಹೇಳ್ತಾರೆ ಏಳೇಳು ಜನ್ಮದಲ್ಲಿ ಅಂತ ಹೇಳ್ತಾರೆ. ಎಷ್ಟು ಕರ್ಮವನ್ನು ಹೊತ್ತು ಬಂದೆ ಗೊತ್ತಿಲ್ಲ. ಹಿಂದಣ ಜನ್ಮ ಏನಾದಡಾಗಲಿ ಮುಂದೆ ನೀ ಕರುಣಿಸು ಗುರುದೇವ ಅಂತಾರೆ. ಹಿಂದ್ ಕರ್ಮ ನನಗೆ ಯಾವ್ದು ಬೇಕಾಗಿಲ್ಲ, ಸದ್ಯ ವಾಸ್ತವ ಸ್ಥಿತಿಯಲ್ಲಿ ನಾನು ಇದ್ದೀನಿ, ದೇವ ನೀನು ಕರುಣಿಸು ನನಗೆ, ಸತ್ಯದ ಮಾರ್ಗವನ್ನೇ ಕರುಣಿಸು, ಸಜ್ಜನದ ಸಂಘವನ್ನೇ ಕರುಣಿಸು, ಸದ್ಗುರುವನ್ನೇ ನನಗೆ ಮಾರ್ಗದರ್ಶನ ಮಾಡ್ಲಿಕ್ಕೆ ಕರುಣಿಸು ನೀನು ಅಂತ ಕೇಳ್ಕೊತಾರೆ ಅವರು. ಸೊ ಆ ಮುಖಾಂತರ ಅವರು ಅವಕಾಶ ಕೊಡ್ತಾರೆ ನಿನಗೆ. ಈ ಮನುಷ್ಯ ಏಳೇಳು ಜನ್ಮದಲ್ಲಿ ಹಿಂದೆ ಎಷ್ಟು ಜನ್ಮ ಬಂದಿರ್ ಗೊತ್ತಿಲ್ಲ, ಈ ಜನ್ಮಕ್ಕೆ ಬಂದು ನನಗೆ ಅರಿವಾಗಿದೆ, ಸದ್ಗುರುವಿನ ದರ್ಶನ ಮಾಡಿಸು ನನಗೆ, ನನಗೆ ಕೂಡ ಮುಕ್ತಿ ಮಾರ್ಗವನ್ನು ಕರುಣಿಸು ಅಂತ ಹೇಳಿ ಮೊರೆ ಹೋಗ್ತಾರೆ.